ಧರ್ಮಸ್ಥಳದಲ್ಲಿ ಕೊಲೆಯಾದವರ ಶವಗಳನ್ನ ಹೂತ ವ್ಯಕ್ತಿ ಪತ್ತೆ. 11 ವರ್ಷಗಳ ಅಜ್ಞಾತವಾಸ, ಈಗ ದಾಖಲೆ ಸಮೇತ ಎಸ್ಪಿಗೆ ದೂರು. ಮತ್ತೆ ಮುಂದುವರಿಯಲಿದೆಯಾ ಸಾಕ್ಷಿ ನಾಶದ ನೀಚ ಪರಂಪರೆ? ಎಲ್ಲ ಅಂದುಕೊಂಡ ಹಾಗೆ ಆದ್ರೆ ಧರ್ಮಸ್ಥಳದ ಸುತ್ತ ನಡೆದ ನೂರಾರು ಅತ್ಯಾಚಾರ ಹಾಗೂ ಕೊಲೆಗಳಿಗೆ ಇದೀಗ ಸ್ಫೋಟಕ ತಿರುವು ಸಿಗಬೇಕು. ಸಾಕ್ಷಿ ನಾಶ ಮಾಡೋದನ್ನೇ ಕುಲಕಸುಬು ಅಂದ್ಕೊಂಡಿದ್ದ ಕಾಮಾಂಧ ಅತ್ಯಾಚಾರಗಳ ಗೂಡಿನಿಂದ ಒಬ್ಬ ವ್ಯಕ್ತಿ ತಪ್ಪಿಸಿಕೊಂಡು ಹೋಗಿದ್ದೇ ಈಗ ದೇಶದಾದ್ಯಂತ ದೊಡ್ಡ ಸುದ್ದಿಯಾಗೋ ಪ್ರಕರಣಕ್ಕೆ ಮುನ್ನುಡಿಯಾಗಲಿದೆ. ಇದೀಗ ಈ ನಿಗೂಢ ವ್ಯಕ್ತಿ ವಕೀಲರ ಮೂಲಕ 5-6 ಪುಟಗಳ ದೂರು ನೀಡಿದ್ದಾನೆ. ಈತನ ದೂರಿನಲ್ಲಿ ನಿಜಕ್ಕೂ ಬೆಚ್ಚಿ ಬೀಳಿಸುವ ವಿಷಯಗಳಿವೆ. ಕ್ರೂರಿ ಕಾಮಾಂಧರ ಮುಖವಾಡಗಳು ಸೌಜನ್ಯ ಪ್ರಕರಣದಲ್ಲೇ ಬಹುತೇಕ ಕಳಚಿ ಬಿದ್ದಿದ್ರು, ಸಾಕ್ಷಿಗಳಿಲ್ಲ ಅನ್ನೋ ಧಿಮಾಕಿನಿಂದ ಮೆರೀತಾ ಇದ್ರು. ಆದ್ರೆ ಅಣ್ಣಪ್ಪ ಸ್ವಾಮಿ ಹಾಗೂ ಮಂಜುನಾಥ ಸ್ವಾಮಿ ಕಚ್ಚೆ ಹರುಕರ ಅನಾಚಾರಗಳಿಗೆ ಕೊನೆಗೂ ಅಂತ್ಯ ಹಾಡೋದಕ್ಕಾಗಿ ಸರಿಯಾದ ಸಾಕ್ಷಿಯನ್ನೇ ತಂದು ನಿಲ್ಲಿಸಿದ್ದಾರೆ. ಈತ ಈ ಕಚ್ಚೆ ಕಾಮಾಂಧರ ಕೊಲೆಗಾರರ ಜೊತೆಗೆ ಇದ್ದೋನು. ಅವರು ಅತ್ಯಾಚಾರ ಮಾಡಿ ಕೊಂದ ದೇಹಗಳನ್ನ ಈತನೇ ಮಣ್ಣು ಮಾಡ್ತಿದ್ದ. ಕೆಲವನ್ನ ಹೂತು ಹಾಕ್ತಿದ್ನಂತೆ, ಕೆಲವನ್ನ ಸುಟ್ಟು ಹಾಕ್ತಿದ್ನಂತೆ. ಈತ ದಫನು ಮಾಡಿದ ಶವಗಳ ಸಂಖ್ಯೆ ಒಂದೆರಡಲ್ಲ, ಹತ್ತಾರಲ್ಲ, ಬರೋಬ್ಬರಿ 100ಕ್ಕಿಂತ ಹೆಚ್ಚು. ಅದು ಕೂಡ ಕೇವಲ 20 ವರ್ಷಗಳಲ್ಲಿ. ಅದಕ್ಕಿಂತ ಮೊದಲು ಈ ಧರ್ಮಕ್ಷೇತ್ರದಲ್ಲಿ ಇನ್ನೆಷ್ಟು ನರಬಲಿಗಳು ನಡೆದು ಹೋಗಿವೆಯೋ ಗೊತ್ತಿಲ್ಲ. ಸ್ವಚ್ಛತಾ ಕರ್ಮಿಯಾಗಿ ಕೆಲಸ ಮಾಡ್ತಿದ್ದ ಈ ವ್ಯಕ್ತಿಗೆ ಕಾಮಾಂಧರ ಬಲಗೈ ಬಂಟ್ರು ಶವಗಳ ವಿಲೇವಾರಿ ಕೆಲಸ ಒಪ್ಪಿಸ್ತಾರೆ. ಇಷ್ಟವಿಲ್ಲದೆ ಇದ್ರೂ ಆ ಕೆಲಸ ಮಾಡ್ಲೇಬೇಕಾಗಿತ್ತು. ಒಪ್ಪದೆ ಹೋದ್ರೆ ಥಳಿತ ಹಾಗೂ ಸಾವಿನ ಉಡುಗೊರೆ. ಈಗ ಆ ವ್ಯಕ್ತಿಗೆ ದೂರಿನಲ್ಲಿ ಹೇಳಿರೋ ಪ್ರಕಾರ ಕೊಲೆಯಾದವರಲ್ಲಿ ಮಹಿಳೆಯರ ಸಂಖ್ಯೆಯೇ ಹೆಚ್ಚು. ಅದರಲ್ಲೂ ಒಂದಂತೂ 12ರಿಂದ 15 ವರ್ಷಗಳ ಶಾಲಾ ಬಾಲಕಿ. ಆ ರಾಕ್ಷಸ ಕಾಮಾಂಧರು ಈತನಿಗೆ ಆ ಬಾಲಕಿಯ ಶವ ಕೊಟ್ಟಾಗ ದೇಹದಲ್ಲಿ ಮೇಲಿನ ಅಂಗಿ ಮಾತ್ರ ಇತ್ತು. ಆ ದೇಹ ನೋಡಿದಾಗಲೇ ಆ ಪುಟ್ಟ ಬಾಲಕಿಯ ಮೇಲೆ ವಿಕೃತ ಲೈಂಗಿಕ ದೌರ್ಜನ್ಯ ನಡೆದಿದೆ ಅನ್ನೋದು ಗೊತ್ತಾಗ್ತಿತ್ತು. ಈತ ದೂರಿನಲ್ಲಿ ಹೇಳೋ ಪ್ರಕಾರ ಅವರಿಗೆ ಅತ್ಯಾಚಾರ ಹಾಗೂ ಕೊಲೆ ಮಾಡೋದು ನೀರ್ ಕುಡಿದಷ್ಟೇ ಸುಲಭ. ಎಲ್ಲಿಂದಲೋ ಭಿಕ್ಷೆ ಬೇಡೋದಕ್ಕೆ ಬಂದವರನ್ನ ಇವರು ಹೆದರಿಸಿ ಓಡಿಸ್ತಾ ಇರ್ಲಿಲ್ಲ. ಒಳಗೆ ಕರ್ಕೊಂಡು ಹೋಗಿ ಕುರ್ಚಿಗೆ ಕಟ್ಟಿ ಹಾಕಿ ಉಸಿರು ಗಟ್ಟಿಸಿ ಸಾಯಿಸಿ ಬಿಡ್ತಿದ್ರಂತೆ. ಇದನ್ನ ಈ ಸಾಕ್ಷಿ ಕಣ್ಣಾರೆ ನೋಡಿದ್ದಾಗಿ ಹೇಳಿದ್ದಾನೆ.
ಹೇಗೆ ಬರ್ಬರ ಅತ್ಯಾಚಾರ ಹಾಗೂ ಕೊಲೆ ಮಾಡಿದ ದೇಹಗಳನ್ನ ಹೂತು ಹಾಕೋದನ್ನೇ ಅನಿವಾರ್ಯವಾಗಿ ಕೆಲಸ ಮಾಡಿಕೊಂಡಿದ್ದ ಈ ವ್ಯಕ್ತಿ ಕೊನೆಗೂ 11 ವರ್ಷಗಳ ಹಿಂದೆ ಧರ್ಮಸ್ಥಳದಿಂದ ಕುಟುಂಬ ಸಮೇತ ಓಡಿ ಹೋಗಿದ್ದಾನೆ. ಬಹುಶಃ ಇನ್ನೂ ಸ್ವಲ್ಪ ಸಮಯ ಇದ್ದಿದ್ರೆ ಈತನು ಇಷ್ಟರಲ್ಲಿ ಅಲ್ಲೇ ಎಲ್ಲೋ ಮಣ್ಣಿನಡಿಯಲ್ಲಿ ಅಸ್ಥಿಪಂಜರವಾಗಿ ಮಲಗಿರಬೇಕಾಗಿತ್ತು. ನಾಳೆ ಎಲ್ಲಾದ್ರೂ ಈತ ಸತ್ಯ ಬಾಯಿ ಬಿಡಬಹುದು ಅಂತ ಕೊಂದು ಶವವನ್ನ ಮತ್ಯಾರಿಗೋ ಹೂತು ಹಾಕೋದಕ್ಕೆ ಹೇಳ್ತಾ ಇದ್ರು. ಇವನಿಗಿಂತ ಮೊದಲು ಇದೇ ಕೆಲಸ ಮಾಡ್ತಿದ್ದವನನ್ನ ಸಮಾಧಿ ಮಾಡಿದ್ದೀವಿ ಅಂತ ಅದೇ ನೀಚ ಕಾಮಾಂಧರು ಈತನ ಬಳಿಯೇ ಹೇಳ್ಕೊಂಡಿದ್ರಂತೆ. 11 ವರ್ಷಗಳ ತನಕ ಯಾವುದೋ ರಾಜ್ಯದಲ್ಲಿ ತಲೆಮರೆಸಿಕೊಂಡು ಆಗಾಗ ಮನೆಗಳನ್ನ ಬದಲಾಯಿಸಿಕೊಂಡು ಕೊನೆಗೂ ಮಾಡಿದ ತಪ್ಪುಗಳಿಗೆ ಪ್ರಾಯಶ್ಚಿತ್ತ ಮಾಡ್ಕೊಳ್ಬೇಕು ಅಂತ ಈ ವ್ಯಕ್ತಿ ಈಗ ವಾಪಸ್ ಬಂದಿದ್ದಾನೆ. 6-7 ದಶಕಗಳ ಕಾಲ ಈ ಕಾಮಾಂಧರು ಮಾಡಿಕೊಂಡು ಬಂದಿದ್ದ ದೌರ್ಜನ್ಯಕ್ಕೆ ಈಗ ತೆರೆ ಬೀಳೋ ಸಮಯ ಬಂದಿದೆ. ಆದ್ರೆ ಈಗಲೂ ಸಾಕ್ಷಿ ಹೇಳ್ತೀನಿ ಅಂತ ಅಪ್ರೂವರ್ ಆಗೋದಕ್ಕೆ ಬಂದಿರೋ ವ್ಯಕ್ತಿಗೆ ಅಪಾಯ ತಪ್ಪಿದ್ದಲ್ಲ. ಈಗ ಈತನ ಪರ ವಕೀಲರ ಭದ್ರತೆಯಲ್ಲಿರೋ ಈ ವ್ಯಕ್ತಿಗೆ ಸರ್ಕಾರ ಅಧಿಕೃತ ಭದ್ರತೆ ಯಾವಾಗ ಕೊಡುತ್ತೆ ಅನ್ನೋದು ಗೊತ್ತಿಲ್ಲ. ಯಾಕೆ ಇನ್ನೂ ಮೀನಾಮೇಷ ಎನಿಸ್ತಾ ಇದೆ ಅನ್ನೋದು ಗೊತ್ತಿಲ್ಲ. ಈಗಾಗಲೇ ಈ ವ್ಯಕ್ತಿ ವಕೀಲರ ಮೂಲಕ ದಕ್ಷಿಣ ಕನ್ನಡ ಜಿಲ್ಲಾ ಎಸ್ಪಿಗೆ ದೂರಿನ ಜೊತೆಗೆ ತನ್ನ ಆಧಾರ್ ಕಾರ್ಡ್ ಜೊತೆಗೆ ಇನ್ನಿತರ ದಾಖಲೆಗಳನ್ನ ನೀಡಿದ್ದಾನೆ. ಅಂದ್ರೆ ಈಗ ಪೊಲೀಸ್ ಇಲಾಖೆಗೆ ಈತ ಯಾರು ಅನ್ನೋದು ಗೊತ್ತಾಗಿದೆ. ಆದ್ರೆ ಇಲಾಖೆಯ ಯಾರಾದ್ರೂ ದುಷ್ಟ ವ್ಯಕ್ತಿಗಳು ಈ ಮಾಹಿತಿಯನ್ನ ಕಾಮಾಂಧರಿಗೆ ತಲುಪಿಸಿದ್ರೆ ಏನಾಗಬಹುದು ಅನ್ನೋ ಆತಂಕ ಕೂಡ ಇದೆ. ಹಿಂದಿನ ಅನೇಕ ಪ್ರಕರಣಗಳಲ್ಲಿ ಪೊಲೀಸ್ ಇಲಾಖೆಯ ಕೆಲವು ಅಧಿಕಾರಿಗಳೇ ಸಾಕ್ಷಿ ನಾಶ ಮಾಡಿದ್ರು ಅನ್ನೋದೇನು ರಹಸ್ಯ ಅಲ್ಲ. ಇಲಾಖೆಯಲ್ಲಿ ಇವತ್ತಿಗೂ ಈ ಕಾಮಾಂಧರ ಕೃಪಾಪೋಷಿತ ಮಂಡಳಿಯ ಅಧಿಕಾರಿಗಳಿದ್ದಾರೆ ಅನ್ನೋದ್ರಲ್ಲಿ ಅನುಮಾನವೇ ಇಲ್ಲ. ಅಧಿಕಾರಿಗಳೇನು ದೊಡ್ಡ ದೊಡ್ಡ ನಾಯಕರೇ ಇವರ ತಾಳಕ್ಕೆ ಕುಣಿಯುವಾಗ ಇವರ ಬುಡವನ್ನೇ ಅಲ್ಲಾಡಿಸುವಂತಹ ಸಾಕ್ಷಿ ಸುರಕ್ಷಿತವಾಗಿ ಇರೋದಕ್ಕೆ ಸಾಧ್ಯನಾ ಅನ್ನೋದೇ ಈಗ ಸಂಶಯಕ್ಕೆ ಕಾರಣವಾಗಿದೆ. ಈ ಅನುಮಾನ ಸಾಕ್ಷಿ ಹೇಳ್ತೀನಿ ಅಂತ ಬಂದಿರೋ ವ್ಯಕ್ತಿಗೂ ಇದೆ. ತಾನು ಕೊಲೆಯಾಗಬಹುದು, ಇದ್ದಕ್ಕಿದ್ದ ಹಾಗೆ ನಾಪತ್ತೆಯಾಗಿ ಬಿಡಬಹುದು ಅನ್ನೋ ಸಂಶಯ ಇದ್ದೇ ಇದೆ. ಇದಕ್ಕಾಗಿಯೇ ಈತ ವಕೀಲರ ಮೂಲಕ ಸುಪ್ರೀಂ ಕೋರ್ಟಿಗೂ ಈ ವಿಷಯಗಳಿಗೆ ಸಂಬಂಧಪಟ್ಟ ಸಾಕ್ಷಿಗಳನ್ನೆಲ್ಲ ಕೊಟ್ಟು ಮನವಿಯನ್ನ ಸಲ್ಲಿಸಿದ್ದಾಗಿದೆ. ಹಾಗಾಗಿ ಈಗೇನಾದ್ರೂ ಪೊಲೀಸ್ ಅಧಿಕಾರಿಗಳು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೆ ಇಡೀ ದೇಶದಲ್ಲಿಯೇ ಸಂಚಲನ ಮೂಡಿಸುವಂತಹ ಪ್ರಕರಣಗಳು ಬೆಳಕಿಗೆ ಬರಲಿದೆ. ಮನುಷ್ಯ ಜೀವಗಳನ್ನ ಸೊಳ್ಳೆಗಳಿಗಿಂತ ಕಡೆಯಾಗಿ ಹೊಸಕಿ ಹಾಕಿದ ಮೇಲೂ ದೈವಾಂಶ ಸಂಭೂತ ಅನ್ನೋ ಮುಖವಾಡ ಹಾಕೊಂಡ ಅಸಲಿ ಭೂತದ ಬಣ್ಣ ಈಗ ಬಯಲಾಗೋದು ಖಚಿತವಾಗಿದೆ. ಇಂಥವರನ್ನು ಸಮರ್ಥನೆ ಮಾಡಿಕೊಂಡು ಬಂದಿದ್ದ ಕೆಲವು ಎಂಜಲು ಗಿರಾಕಿಗಳಿಗೆ ಮಾತ್ರ ಈಗ ಉಗುಳೋದಕ್ಕೂ ನುಂಗೋದಕ್ಕೂ ಕಷ್ಟವಾಗಿದೆ.
ಸೌಜನ್ಯ ಕೊಲೆಯನ್ನಷ್ಟೇ ಅಲ್ಲ, ಸುತ್ತಮುತ್ತ ನಡೆದ ನೂರಾರು ಅಸಹಜ ಸಾವುಗಳಿಗೂ ಈ ಕಾಮಾಂಧರಿಗೂ ಸಂಬಂಧ ಇಲ್ಲ ಅಂತ ನಂಬಿಸೋ ಪ್ರಯತ್ನ ಮಾಡ್ಕೊಂಡೇ ಬರಲಾಗಿತ್ತು. ಈಗ ಇವರೆಲ್ಲರ ಬಾಯಿ ಮುಚ್ಚಿಸೋದಕ್ಕೆ ಆ ಹೆಣಗಳನ್ನ ಹೂತು ಹಾಕಿದವನೇ ಬಂದಿದ್ದಾನೆ. ಆತ ಹೇಳೋ ಪ್ರಕಾರ ಒಂದೊಂದು ಜಾಗಗಳಲ್ಲಿ ಅಗೆತ ಶುರು ಮಾಡಿದರೆ ನೂರಾರು ಶವಗಳು ಎದ್ದು ಬಂದು ಕಾಮಾಂಧರ ಒಂದೊಂದು ಕಥೆಯನ್ನೂ ಬಿಚ್ಚಿರೋದು ಗ್ಯಾರಂಟಿ. ಸೌಜನ್ಯಾಳಂತಹ ಅದೆಷ್ಟೋ ಹೆಣ್ಣು ಮಕ್ಕಳ ಶಾಪ ಕೊನೆಗೂ ಪಾಪಿಷ್ಟರ ನೆತ್ತಿಯ ಮೇಲೆ ನರ್ತನ ಮಾಡೋದಕ್ಕೆ ಶುರು ಮಾಡಿದೆ. ಜೊತೆಗೆ ಇವರ ಪಾಪದ ಕೊಡ ತುಂಬೋದನ್ನ ಕಾಯ್ತಿದ್ದ ಮಂಜುನಾಥ ಸ್ವಾಮಿಯು ಈಗ ಶವಗಳನ್ನ ಹೂತು ಹಾಕ್ತಿದ್ದ ವ್ಯಕ್ತಿಯ ಮನಸ್ಸನ್ನ ಬದಲಾಯಿಸಿ ಸಾಕ್ಷಿ ಹೇಳೋದಕ್ಕೆ ಕರೆಸಿದ್ದಾನೆ ಎಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆದ್ರೆ ಈಗ ಸಾಕ್ಷಿಯಾಗಿ ಬಂದಿರೋ ವ್ಯಕ್ತಿಗೆ ಯಾವುದೇ ಅನಾಹುತ ಆಗಬಾರದಷ್ಟೇ.